ನಮ್ಮದು ಪ್ರಯಾರಿಟಿ ಸ್ವಲ್ಪ ಸರಿ ಮಾಡಬೇಕು. ನಾವಿರೋದು ಡಿಜಿಟಲ್ ರೆವಲ್ಯೂಷನಲ್ಲಿ. ಅದಕ್ಕೆ ಮುಂದೆ ಬರಬೇಕಾದ್ರೆ ಬೆಂಗಳೂರು ಮುಂದೆ ಬರಬೇಕು. ಬೆಂಗಳೂರು ಮುಂದೆ ಬಂದ್ರೇ ಕರ್ನಾಟಕ ಮುಂದೆ ಬರುತ್ತೆ. ಆಮೇಲೆ ಬೇರೆ ಬೇರೆ ಊರು, ಮಂಗಳೂರು, ಮೈಸೂರು, ಬೆಳಗಾವಿ, ಹುಬ್ಳಿ, ಧಾರವಾಡ, ರಾಯಚೂರು, ನಮ್ಮ ಅರ್ಬನ್ ಏರಿಯಾಸ್ ಬರಬೇಕು ಮುಂದೆ. ಇನ್ನೊಂದು ಏನಾಗುತ್ತಂದ್ರೆ ನೋಡಿ, ಇವಾಗ ನಾವು ಒಂದು ಎಲೆಕ್ಷನ್ ಇದು ಸರ್, ಇದು ಸೆನ್ಸಸ್ ಮಾಡ್ತೀವಿ. ಸೆನ್ಸಸ್ ಮಾಡಿದ್ರೆ ಭಾರತ ವರ್ಷದಲ್ಲಿ urban population will be 45 to 50%. ಇವಾಗ ಸೀಟ್ಸು ಕರ್ನಾಟಕ ಅಸೆಂಬ್ಲಿಲಿ, ಪಾರ್ಲಿಮೆಂಟಲ್ಲಿ is based on 1991 census. Urban area was 26%. 30 ವರ್ಷ ಫ್ರೀಸ್ ಮಾಡಿದ್ರು ವಾಜಪೇಯಿ ಅವರು, ಫ್ರೀಸ್ ಮಾಡಿದ್ರು. ಅಂದರೆ ಪೊಲಿಟಿಕಲ್ ಪಾರ್ಟಿಗೆ ಪವರಿಗೆ ಬಂದಬೇಕಾದ್ರೆ ಅರ್ಬನ್ ಏರಿಯಾ ಡೆವಲಪ್ ಮಾಡಬೇಕು. ಅರ್ಬನ್ ಏರಿಯಾ ಡೆವಲಪ್ ಮಾಡಕ್ಕಿದ್ರೆ 2028 election, 29 election voting power ಅಲ್ಲಾಗಿದೆ. ಇವಾಗ ರೂರಲ್ ಏರಿಯಾದಿಂದ ಅರ್ಬನ್ ಏರಿಯಾ ಪವರ್ ಆಗಿದೆ. ಬೆಂಗಳೂರು ಇದು 1.2 crore population, Karnataka population 6.7 crores. ಅಂದರೆ 20% ಪಾಪ್ಯುಲೇಷನ್ ಇಲ್ಲಿದೆ. ಅದು ಅಸೆಂಬ್ಲಿಗೆ ಎಷ್ಟು ಸೀಟ್ ಇದೆ ನಮಗೆ? 11% ಸೀಟು. 226 ಸೀಟಲ್ಲಿ 28 ಸೀಟು ನಮ್ಗೆ ಬೆಂಗಳೂರಿಗೆ. ಇವಾಗ ಸೆನ್ಸಸ್ ಆದ್ಮೇಲೆ, ಡಿಲಿಮಿಟೇಷನ್ ಆದ್ಮೇಲೆ 20% ಸೀಟು ಬೆಂಗಳೂರಿಗೆ ಬರುತ್ತೆ.
ಇನ್ನೂ ಕಮ್ಮಿ.
ನೀವು.